ಇದು ಅಫಿಷಿಯಲ್ ಎಲ್ಲ, ಬಟ್ ಒಂದು ಜೋಕ್ ತರ ಹೇಳ್ತಾ ಇದ್ದೀನಿ. ಜಪಾನ್ ಪ್ರೈಮ್ ಮಿನಿಸ್ಟರ್ ಬಂದಾಗ ಮೋದಿ ಅವರು ನಮಗೆ ಬುಲೆಟ್ ಟ್ರೈನ್ ಬೇಕು, ಬುಲೆಟ್ ಟ್ರೈನ್ ಬೇಕಂತ ಬಹಳ ಒತ್ತಡವನ್ನು ತರ್ತಾ ಇದ್ರು. ಜಪಾನ್ ಪ್ರೈಮ್ ಮಿನಿಸ್ಟರ್ ಕರ್ಕೊಂಡು ಎಲ್ಲಾ ಕಡೆ ಹೋದ್ರು ಮೋದಿ ಅವರು. ಏನ್ರಿ, ಎಲ್ಲಾ ಕಡೆ ಹೋದ್ರು, ಗುಡಿಗಳಿಗೆ ಎಲ್ಲಾ ಕಡೆ ಹೋಗಿ ಬಹಳಷ್ಟು ಇವರೇ ಪೂಜೆಗಳು ಮಾಡೋದೆಲ್ಲ ನೋಡಿದ್ರು ಅವರು. ಅವ್ರು ಹೋಗಲ್ಲಿಗೆ ಒಂದ್ ಕಿವಿ ಮಾತು ಹೇಳಿದ್ರಂತೆ, ನಿಮಗೆ ಇಷ್ಟೆಲ್ಲ ಮಾಡಕ್ ಟೈಮ್ ಇದ್ರೆ ಬುಲೆಟ್ ಟ್ರೈನ್ ಯಾಕೆ ಬೇಕು ಅಂತ ಹೇಳಿದ್ರಂತೆ. ನಿಮಗೆ ಬರೀ ಇಂಥದ್ರಾಗೆ ಟೈಮ್ ವೇಸ್ಟ್ ಮಾಡಂಗಿದ್ರೆ ಬುಲೆಟ್ ಟ್ರೈನ್ ಯಾಕೆ ಬೇಕಂತ ಹೇಳತಕ್ಕಂಥ ಅರ್ಥ. ಇವ್ರು ದಿನಾ ಬೆಳಗ್ಗೆ ಎದ್ರೆ ಇವರೇ ಪೂಜೆ ಮಾಡೋದು, ಇವರೇ ಮಂಗಳಾರತಿ ಮಾಡೋದು, ಇವರೇ ಧರ್ಮದ ಬಗ್ಗೆ ಮಾತನಾಡೋರಿಗೆ ಮತ್ ಬುಲೆಟ್ ಟ್ರೈನ್ ಯಾಕೆ ಬೇಕು? ಇಷ್ಟು ಟೈಮ್ ಇರೋ ಬುಲೆಟ್ ಟ್ರೈನ್ ಯಾಕೆ ಬೇಕು? ದಿನಕ್ಕೆ 3 ಟೈಮ್ ಡ್ರೆಸ್ ನೋಡ್ರೆ, ಸ್ಕಿನ್ ಟೋನ್ ನೋಡ್ರೆ ಹೆಂಗೈತೆ ನಮ್ಮ ಅಣ್ಣಂದು ವಿಶ್ವಗುರುದು. ಯಾಕೆ ಹೇಳ್ತಾ ಇದೀವಿ ಅಂತಂದ್ರೆ ರೀ, this country belongs to everybody ji. ಈ ದೇಶದಲ್ಲಿ ಎಲ್ಲರೂ ಇರಬೇಕು, ಎಲ್ಲರಿಗೂ ಈ ದೇಶ ಇದೆ. ಇವ್ರು ಇದನ್ನೇ ಮಾಡಿ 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 ಜನಕ್ಕೆ ಸುಳ್ಳು ದಾರಿ ತೋರ್ಸ್ಕೊಂಡು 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 ಎಲ್ಲಿವರೆಗೆ ಅಧಿಕಾರಕ್ಕೆ ಬರ್ತಾರೆ? politics ಬಂದಿರಿ, ಅಧಿಕಾರಕ್ಕೆ ಬಂದದ್, ಬಟ್ ಏನನ್ನ ಫ್ಯಾಕ್ಟ್ ಬೇಕಲ್ಲ ಮಾತಾಡಕ್ಕೆ. ದಿನಾ ಬೆಳಗ್ಗಿದ್ರೆ ಸುಳ್ಳು ಮಾತಾಡೋದು. ಅದಕ್ಕೆ ಜಪಾನ್ ಪ್ರೈಮ್ ಮಿನಿಸ್ಟರ್ ಬಂದು ನೋಡ್ದಂತೆ, ಏನಯ್ಯ ನಿಮಗೆ ಇಷ್ಟೆಲ್ಲ ಮಾಡಕ್ಕೆ ಟೈಮ್ ಇದೆ, ನಿಮ್ಗೆ ಯಾಕೆ ಬುಲೆಟ್ ಟ್ರೈನ್ ಬೇಕಂತ ಹೇಳಿ ಬುಲೆಟ್ ಟ್ರೈನ್ ಇನ್ನ ಮಾಡಿಲ್ಲ ಅಂತ ನಿಮ್ಗೆ ಹೇಳ್ಬೇಕಂತ ಒಂದು ಮಾರಲ್ ಸ್ಟೋರಿ ಅಂತ ಹೇಳಕ್ಕೆ ಬಯಸ್ತೇನೆ. ಇದು ಅಫಿಷಿಯಲ್ ಎಲ್ಲ, ಬಟ್ ಒಂದು ಜೋಕ್ ತರ ಹೇಳ್ತಾ ಇದ್ದೀನಿ. ಜಪಾನ್ ಪ್ರೈಮ್ ಮಿನಿಸ್ಟರ್ ಬಂದಾಗ ಮೋದಿ ಅವರು ನಮಗೆ ಬುಲೆಟ್ ಟ್ರೈನ್ ಬೇಕು, ಬುಲೆಟ್ ಟ್ರೈನ್ ಬೇಕಂತ ಬಹಳ ಒತ್ತಡವನ್ನು ತರ್ತಾ ಇದ್ರು. ಜಪಾನ್ ಪ್ರೈಮ್ ಮಿನಿಸ್ಟರ್ ಕರ್ಕೊಂಡು ಎಲ್ಲಾ ಕಡೆ ಹೋದ್ರು ಮೋದಿ ಅವರು. ಏನ್ರಿ, ಎಲ್ಲಾ ಕಡೆ ಹೋದ್ರು, ಗುಡಿಗಳಿಗೆ ಎಲ್ಲಾ ಕಡೆ ಹೋಗಿ ಬಹಳಷ್ಟು ಇವರೇ ಪೂಜೆಗಳು ಮಾಡೋದೆಲ್ಲ ನೋಡಿದ್ರು ಅವರು. ಅವ್ರು ಹೋಗಲ್ಲಿಗೆ ಒಂದ್ ಕಿವಿ ಮಾತು ಹೇಳಿದ್ರಂತೆ, ನಿಮಗೆ ಇಷ್ಟೆಲ್ಲ ಮಾಡಕ್ ಟೈಮ್ ಇದ್ರೆ ಬುಲೆಟ್ ಟ್ರೈನ್ ಯಾಕೆ ಬೇಕು ಅಂತ ಹೇಳಿದ್ರಂತೆ. ನಿಮಗೆ ಬರೀ ಇಂಥದ್ರಾಗೆ ಟೈಮ್ ವೇಸ್ಟ್ ಮಾಡಂಗಿದ್ರೆ ಬುಲೆಟ್ ಟ್ರೈನ್ ಯಾಕೆ ಬೇಕಂತ ಹೇಳತಕ್ಕಂಥ ಅರ್ಥ. ಇವ್ರು ದಿನಾ ಬೆಳಗ್ಗೆ ಎದ್ರೆ ಇವರೇ ಪೂಜೆ ಮಾಡೋದು, ಇವರೇ ಮಂಗಳಾರತಿ ಮಾಡೋದು, ಇವರೇ ಧರ್ಮದ ಬಗ್ಗೆ ಮಾತನಾಡೋರಿಗೆ ಮತ್ ಬುಲೆಟ್ ಟ್ರೈನ್ ಯಾಕೆ ಬೇಕು? ಇಷ್ಟು ಟೈಮ್ ಇರೋ ಬುಲೆಟ್ ಟ್ರೈನ್ ಯಾಕೆ ಬೇಕು? ದಿನಕ್ಕೆ 3 ಟೈಮ್ ಡ್ರೆಸ್ ನೋಡ್ರೆ, ಸ್ಕಿನ್ ಟೋನ್ ನೋಡ್ರೆ ಹೆಂಗೈತೆ ನಮ್ಮ ಅಣ್ಣಂದು ವಿಶ್ವಗುರುದು. ಯಾಕೆ ಹೇಳ್ತಾ ಇದೀವಿ ಅಂತಂದ್ರೆ ರೀ, this country belongs to everybody ji. ಈ ದೇಶದಲ್ಲಿ ಎಲ್ಲರೂ ಇರಬೇಕು, ಎಲ್ಲರಿಗೂ ಈ ದೇಶ ಇದೆ. ಇವ್ರು ಇದನ್ನೇ ಮಾಡಿ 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 ಜನಕ್ಕೆ ಸುಳ್ಳು ದಾರಿ ತೋರ್ಸ್ಕೊಂಡು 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 ಎಲ್ಲಿವರೆಗೆ ಅಧಿಕಾರಕ್ಕೆ ಬರ್ತಾರೆ? politics ಬಂದಿರಿ, ಅಧಿಕಾರಕ್ಕೆ ಬಂದದ್, ಬಟ್ ಏನನ್ನ ಫ್ಯಾಕ್ಟ್ ಬೇಕಲ್ಲ ಮಾತಾಡಕ್ಕೆ. ದಿನಾ ಬೆಳಗ್ಗಿದ್ರೆ ಸುಳ್ಳು ಮಾತಾಡೋದು. ಅದಕ್ಕೆ ಜಪಾನ್ ಪ್ರೈಮ್ ಮಿನಿಸ್ಟರ್ ಬಂದು ನೋಡ್ದಂತೆ, ಏನಯ್ಯ ನಿಮಗೆ ಇಷ್ಟೆಲ್ಲ ಮಾಡಕ್ಕೆ ಟೈಮ್ ಇದೆ, ನಿಮ್ಗೆ ಯಾಕೆ ಬುಲೆಟ್ ಟ್ರೈನ್ ಬೇಕಂತ ಹೇಳಿ ಬುಲೆಟ್ ಟ್ರೈನ್ ಇನ್ನ ಮಾಡಿಲ್ಲ ಅಂತ ನಿಮ್ಗೆ ಹೇಳ್ಬೇಕಂತ ಒಂದು ಮಾರಲ್ ಸ್ಟೋರಿ ಅಂತ ಹೇಳಕ್ಕೆ ಬಯಸ್ತೇನೆ. ಇದು ಅಫಿಷಿಯಲ್ ಎಲ್ಲ, ಬಟ್ ಒಂದು ಜೋಕ್ ತರ ಹೇಳ್ತಾ ಇದ್ದೀನಿ. ಜಪಾನ್ ಪ್ರೈಮ್ ಮಿನಿಸ್ಟರ್ ಬಂದಾಗ ಮೋದಿ ಅವರು ನಮಗೆ ಬುಲೆಟ್ ಟ್ರೈನ್ ಬೇಕು, ಬುಲೆಟ್ ಟ್ರೈನ್ ಬೇಕಂತ ಬಹಳ ಒತ್ತಡವನ್ನು ತರ್ತಾ ಇದ್ರು. ಜಪಾನ್ ಪ್ರೈಮ್ ಮಿನಿಸ್ಟರ್ ಕರ್ಕೊಂಡು ಎಲ್ಲಾ ಕಡೆ ಹೋದ್ರು ಮೋದಿ ಅವರು. ಏನ್ರಿ, ಎಲ್ಲಾ ಕಡೆ ಹೋದ್ರು, ಗುಡಿಗಳಿಗೆ ಎಲ್ಲಾ ಕಡೆ ಹೋಗಿ ಬಹಳಷ್ಟು ಇವರೇ ಪೂಜೆಗಳು ಮಾಡೋದೆಲ್ಲ ನೋಡಿದ್ರು ಅವರು. ಅವ್ರು ಹೋಗಲ್ಲಿಗೆ ಒಂದ್ ಕಿವಿ ಮಾತು ಹೇಳಿದ್ರಂತೆ, ನಿಮಗೆ ಇಷ್ಟೆಲ್ಲ ಮಾಡಕ್ ಟೈಮ್ ಇದ್ರೆ ಬುಲೆಟ್ ಟ್ರೈನ್ ಯಾಕೆ ಬೇಕು ಅಂತ ಹೇಳಿದ್ರಂತೆ. ನಿಮಗೆ ಬರೀ ಇಂಥದ್ರಾಗೆ ಟೈಮ್ ವೇಸ್ಟ್ ಮಾಡಂಗಿದ್ರೆ ಬುಲೆಟ್ ಟ್ರೈನ್ ಯಾಕೆ ಬೇಕಂತ ಹೇಳತಕ್ಕಂಥ ಅರ್ಥ. ಇವ್ರು ದಿನಾ ಬೆಳಗ್ಗೆ ಎದ್ರೆ ಇವರೇ ಪೂಜೆ ಮಾಡೋದು, ಇವರೇ ಮಂಗಳಾರತಿ ಮಾಡೋದು, ಇವರೇ ಧರ್ಮದ ಬಗ್ಗೆ ಮಾತನಾಡೋರಿಗೆ ಮತ್ ಬುಲೆಟ್ ಟ್ರೈನ್ ಯಾಕೆ ಬೇಕು? ಇಷ್ಟು ಟೈಮ್ ಇರೋ ಬುಲೆಟ್ ಟ್ರೈನ್ ಯಾಕೆ ಬೇಕು? ದಿನಕ್ಕೆ 3 ಟೈಮ್ ಡ್ರೆಸ್ ನೋಡ್ರಿ, ಸ್ಕಿನ್ ಟೋನ್ ನೋಡ್ರಿ ಹೆಂಗೈತೆ ನಮ್ಮ ಅಣ್ಣಂದು, ವಿಶ್ವಗುರುದು. ಯಾಕೆ ಹೇಳ್ತಾ ಇದೀವಿ ಅಂತಂದ್ರೆ ರೀ, this country belongs to everybody ji. ಈ ದೇಶದಲ್ಲಿ ಎಲ್ಲರೂ ಇರಬೇಕು, ಎಲ್ಲರಿಗೂ ಈ ದೇಶ ಇದೆ. ಇವ್ರು ಇದನ್ನೇ ಮಾಡಿ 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 ಜನಕ್ಕೆ ಸುಳ್ಳು ದಾರಿ ತೋರ್ಸ್ಕೊಂಡ್ ತೋರ್ಸ್ಕೊಂಡ್ ತೋರ್ಸ್ಕೊಂಡು ಎಲ್ಲಿವರೆಗೆ ಅಧಿಕಾರಕ್ಕೆ ಬರ್ತಾರೆ? politics ಬಂದಿರಿ, ಅಧಿಕಾರಕ್ಕೆ ಬಂದದ್, ಬಟ್ ಏನನ್ನ ಫ್ಯಾಕ್ಟ್ ಬೇಕಲ್ಲ ಮಾತಾಡಕ್ಕೆ. ದಿನಾ ಬೆಳಗ್ಗಿದ್ರೆ ಸುಳ್ಳು ಮಾತಾಡೋದು. ಅದಕ್ಕೆ ಜಪಾನ್ ಪ್ರೈಮ್ ಮಿನಿಸ್ಟರ್ ಬಂದು ನೋಡ್ದಂತೆ, ಏನಯ್ಯ ನಿಮಗೆ ಇಷ್ಟೆಲ್ಲ ಮಾಡಕ್ಕೆ ಟೈಮ್ ಇದೆ, ನಿಮ್ಗೆ ಯಾಕೆ ಬುಲೆಟ್ ಟ್ರೈನ್ ಬೇಕಂತ ಹೇಳಿ, ಬುಲೆಟ್ ಟ್ರೈನ್ ಇನ್ನ ಮಾಡಿಲ್ಲ ಅಂತ ನಿಮ್ಗೆ ಹೇಳ್ಬೇಕಂತ ಒಂದು ಮಾರಲ್ ಸ್ಟೋರಿ ಅಂತ ಹೇಳಕ್ಕೆ ಬಯಸ್ತೇನೆ. ಇದು ಅಫಿಷಿಯಲ್ ಎಲ್ಲ, ಬಟ್ ಒಂದು ಜೋಕ್ ತರ ಹೇಳ್ತಾ ಇದ್ದೀನಿ. ಜಪಾನ್ ಪ್ರೈಮ್ ಮಿನಿಸ್ಟರ್ ಬಂದಾಗ ಮೋದಿ ಅವರು ನಮಗೆ ಬುಲೆಟ್ ಟ್ರೈನ್ ಬೇಕು, ಬುಲೆಟ್ ಟ್ರೈನ್ ಬೇಕಂತ ಬಹಳ ಒತ್ತಡವನ್ನು ತರ್ತಾ ಇದ್ರು. ಜಪಾನ್ ಪ್ರೈಮ್ ಮಿನಿಸ್ಟರ್ ಕರ್ಕೊಂಡು ಎಲ್ಲಾ ಕಡೆ ಹೋದ್ರು ಮೋದಿ ಅವರು. ಏನ್ರಿ, ಎಲ್ಲಾ ಕಡೆ ಹೋದ್ರು, ಗುಡಿಗಳಿಗೆ ಎಲ್ಲಾ ಕಡೆ ಹೋಗಿ ಬಹಳಷ್ಟು ಇವರೇ ಪೂಜೆಗಳು ಮಾಡೋದೆಲ್ಲ ನೋಡಿದ್ರು ಅವರು. ಅವ್ರು ಹೋಗಲ್ಲಿಗೆ ಒಂದ್ ಕಿವಿ ಮಾತು ಹೇಳಿದ್ರಂತೆ, ನಿಮಗೆ ಇಷ್ಟೆಲ್ಲ ಮಾಡಕ್ ಟೈಮ್ ಇದ್ರೆ ಬುಲೆಟ್ ಟ್ರೈನ್ ಯಾಕೆ ಬೇಕು ಅಂತ ಹೇಳಿದ್ರಂತೆ. ನಿಮಗೆ ಬರೀ ಇಂಥದ್ರಾಗೆ ಟೈಮ್ ವೇಸ್ಟ್ ಮಾಡಂಗಿದ್ರೆ ಬುಲೆಟ್ ಟ್ರೈನ್ ಯಾಕೆ ಬೇಕಂತ ಹೇಳತಕ್ಕಂಥ ಅರ್ಥ. ಇವ್ರು ದಿನಾ ಬೆಳಗ್ಗೆ ಎದ್ರೆ ಇವರೇ ಪೂಜೆ ಮಾಡೋದು, ಇವರೇ ಮಂಗಳಾರತಿ ಮಾಡೋದು, ಇವರೇ ಧರ್ಮದ ಬಗ್ಗೆ ಮಾತನಾಡೋರಿಗೆ ಮತ್ ಬುಲೆಟ್ ಟ್ರೈನ್ ಯಾಕೆ ಬೇಕು? ಇಷ್ಟು ಟೈಮ್ ಇರೋ ಬುಲೆಟ್ ಟ್ರೈನ್ ಯಾಕೆ ಬೇಕು? ದಿನಕ್ಕೆ 3 ಟೈಮ್ ಡ್ರೆಸ್ ನೋಡ್ರೆ, ಸ್ಕಿನ್ ಟೋನ್ ನೋಡ್ರೆ ಹೆಂಗೈತೆ ನಮ್ಮ ಅಣ್ಣಂದು, ವಿಶ್ವಗುರುದು. ಯಾಕೆ ಹೇಳ್ತಾ ಇದೀವಿ ಅಂತಂದ್ರೆ ರೀ, this country belongs to everybody ji. ಈ ದೇಶದಲ್ಲಿ ಎಲ್ಲರೂ ಇರಬೇಕು, ಎಲ್ಲರಿಗೂ ಈ ದೇಶ ಇದೆ. ಇವ್ರು ಇದನ್ನೇ ಮಾಡಿ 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 ಜನಕ್ಕೆ ಸುಳ್ಳು ದಾರಿ ತೋರ್ಸ್ಕೊಂಡ್ ತೋರ್ಸ್ಕೊಂಡ್ ತೋರ್ಸ್ಕೊಂಡು ಎಲ್ಲಿವರೆಗೆ ಅಧಿಕಾರಕ್ಕೆ ಬರ್ತಾರೆ? politics ಬಂದಿರಿ, ಅಧಿಕಾರಕ್ಕೆ ಬಂದದ್, ಬಟ್ ಏನನ್ನ ಫ್ಯಾಕ್ಟ್ ಬೇಕಲ್ಲ ಮಾತಾಡಕ್ಕೆ. ದಿನಾ ಬೆಳಗ್ಗಿದ್ರೆ ಸುಳ್ಳು ಮಾತಾಡೋದು. ಅದಕ್ಕೆ ಜಪಾನ್ ಪ್ರೈಮ್ ಮಿನಿಸ್ಟರ್ ಬಂದು ನೋಡ್ದಂತೆ, ಏನಯ್ಯ ನಿಮಗೆ ಇಷ್ಟೆಲ್ಲ ಮಾಡಕ್ಕೆ ಟೈಮ್ ಇದೆ, ನಿಮ್ಗೆ ಯಾಕೆ ಬುಲೆಟ್ ಟ್ರೈನ್ ಬೇಕಂತ ಹೇಳಿ, ಬುಲೆಟ್ ಟ್ರೈನ್ ಇನ್ನ ಮಾಡಿಲ್ಲ ಅಂತ ನಿಮ್ಗೆ ಹೇಳ್ಬೇಕಂತ ಒಂದು ಮಾರಲ್ ಸ್ಟೋರಿ ಅಂತ ಹೇಳಕ್ಕೆ ಬಯಸ್ತೇನೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.